BMW ತಗೊಂಡಿದ್ದೀನಿ ಲೋಫರ್, ಅದ್ರಲ್ಲೇ ಬರ್ತೀನಿ. ನಿನ್ನ ಅಕ್ಕನ್ ಅದೇನ್ ಮಾತಾಡ್ಬೇಕೋ ಮಾತಾಡು, ಅಲ್ಲಿಗೆ ಬರ್ತೀನಿ. ನಿನ್ನ ಅಕ್ಕನ್ ಕುತ್ತಿಗೆ ಮೇಲೆ ಚೆಕ್ಬಿಟ್ರೆ ನನ್ ಮಗನೇ, ಜೋರಾಗಿ ಇಟ್ಕೊಂಡ್ಬಿಟ್ರೆ ಸತ್ತೋಗ್ಬಿಡ್ತೀಯ. ಲೋಫರ್ ತಗೊಂಬಂದು ಒಬ್ಬ ಅಡ್ವೊಕೇಟ್ ಆಗಿ ಡಿಗ್ನಿಟಿ ಇಲ್ಲ ಲೋಫರ್ ನೀನು. ನೀನ್ ಯಾವನಲ್ಲೇ ನನ್ನ ಕೇಳಕ್ಕೆ?
ಲೋ ಜಗ್ಗ, ನನ್ನ ಬಗ್ಗೆ ಏನ್ ಮಾತಾಡಿದಿ? ಕುತ್ತಿಗೆ ಮಾಲಿ ಕೈ ಇಟ್ಬಿಡು, ಕಾಲ್ ಇಟ್ಬಿಟ್ರೆ ಸತ್ತೋಗ್ಬಿಡ್ತಲ್ಲ. ಆ ಸಾಧು ಕೋಕಿಗಳದು ಅಲ್ಲಿಗೆ ತಡವಿದ್ರೆ ಅಲ್ಲಿ ಹಿಂದೆ ಯಾರೋ ಮುಟ್ಟಿಲ್ಲ, ಮುಂದೆ ಯಾರೋ ಮುಟ್ಟೋದಿಲ್ಲ. ಕುತ್ತಿಗೆ ಮೇಲೆ ಕಾಲು ಹಾಕ್ಬಿಟ್ರೆ ಹೋಗ್ಬಿಡಿದೆ. ಹೊಸ BMW car ತಗೊಂಡಿದ್ದೀನಿ. ಆ ಕಾರ್ ತಗೊಂಡ್ಬಿಟ್ರೆ ಕಾರ್ ಬಂದು ಅಲ್ಲಿ ಬಲಿ ಬಂದು ಹಚ್ಚಿಬಿಡ್ತೀಯ ನೀನು, ಅಲ್ಲಿ ಬಲಿ ಬರ್ತೀಯಾ? ಪುತ್ತೂರ್ನ್ಯಾಗ ನಮ್ಮ ಅಕ್ಕನ ಮನೆಗೆ ತಿಂದ ಬೋಸುಡಿಕೆ ನೀನು. ಪುತ್ತೂರ್ನ್ಯಾಗ ಯಾರದಲ್ಲೇ ತಿಂದದ್ದು ಉಪ್ಪಿಟ್ಟಲ್ಲೇ ನೀನು? ನನ್ನ ಸ್ವಂತ ಅಕ್ಕಂದು ತಿಂದದ್ದು ನೀನು. ನಿನ್ನ ಅಕ್ಕನಂತೀಯ ನನಗೆ ಲೇ ಬೋಸುಡಿಕೆ. ಮರ್ಯಾದೆ ಕೊಡೋಕಲ್ಲಿ ನೀನು ಹೆಣ್ಣು ಮಕ್ಕಳಿಗೆ. ರಾಸ್ಕಲ್, ಫೇಕ್ ಲಾಯರ್ ನನ್ನ ಮಗನೇ. ಕುಡುಪ್ಲಿ ಕುತ್ತಿಗೆ ಮೇಲೆ ಕಾಲಿಡ್ತಾನೆ ನಿಂತೀಯ. ಅಟೆಂಪ್ಟ್ ಟು ಮರ್ಡರ್ ಹಾಕಿಬಿಡ್ತಾನೆ ಕೇಸ್ ನಿನಗೆ. ರುಬ್ಬಿ 15 ದಿವಸ ಹಾಕ್ಯಾರಲ್ಲ ಅಲ್ಲಿ ರಾಣೆಬೆನ್ನೂರು ಬಾ ನಿನಗೆ. ಲೈ, ನಿನ್ನ ಒಂದು ವರ್ಷ ಜೈಲಿನೊಳಗೆ ಹಾಕ್ಸ್ಲಿರ ಅಪ್ಪಗ ಹುಟ್ಟಿಲ್ಲ ನಾನು. That is mister original advocate. Attempt to murder ಬಾ ನನ್ನ ಮನೆಗೆ ನೀನು ಬೇಕಾದ್ರೆ. ನೀ ಗಂಡಸ್ತಾನ ಇದ್ರೆ, ನೀ ನಿಜವಾಗಲೂ ಇಬ್ಬರು ಹೆಂಡ್ರ ಮುದ್ದಿನ ಗಂಡಾಗಿದ್ರೆ, ಆ so and so outer outside so and so ಹಂಸನ್ ಕೂಡ ಡ್ಯಾನ್ಸ್ ಮಾಡ್ದಂಗ ಅಲ್ಲಲ್ಲೇ ಕಣಲ್ಲೇ ನನ್ನ ಕುಟಗ. ಗಂಡುಗಲಿ ಉಕ್ಕಡಗಾತ್ರಿ ತುಂಗಭದ್ರ ನದಿ ದಾಟಿದ ಗಟ್ಟಿ ದೇಹ. ನಿನಗೆ BP, sugar, ಒಳರೋಗ ಹೊರರೋಗ ಎಲ್ಲ ರೋಗನದವು ನಿನಗೆ. ಡಾಕ್ಟರ್ ಚೆಕ್ ಮಾಡಿಸ್, ಬ್ಲಡ್ ಟೆಸ್ಟ್ ಮಾಡಿಸ್ ನೀನು. ಲೇ, ಇವತ್ತಿನವರೆಗೆ ಏನು ಹಂಗೆ ಎಂಥದಿಲ್ಲ. ಕುಸ್ತಿ ಅಖಾಡ ಗಂಡಸಾದ್ರ ಬಾ, ಬಾರಲ್ಲೇ ಗಂಡಸಾದ್ರ ನೀನು ತಾಕತ್ತಿದ್ರೆ ಇಬ್ಬರ ಕುಸ್ತಿ ಆಡೋಣ. ನಿನ್ನ ನಾ ಚಿತ್ತ ಮಾಡ್ತಾನ, ನನ್ನ ನೀ ಚಿತ್ತ ಮಾಡ್ತೀಯ ನೋಡೇ ಬಿಡೋಣ. ತಾಕತ್ತಿದ್ರ ಬಾರಲೇ ಗಂಡಸೇ. ಹೊಲಸು ಎಂತ ಭಾಷೆ ಮಾತಾಡ್ತಾನ ನಾಚಿಕೆಟ್ಟವನು. ಏನಂತ ತಿಳಿದಿ ನೀನು? ಗರಡಿ ಮನೆ ಅಖಾಡ ಮಾಡಿದ ನಾನು. ಹರಿಹರ MLA Ramappa ಪೈಲ್ವಾನ್ ಅವನ ಶಿಷ್ಯ, ತುಮ್ಮಿನಕಟ್ಟಿ ಕಿಷ್ಟಪ್ಪ ಪೈಲ್ವಾನ್ ಅವ್ರ ಶಿಷ್ಯ ನಾನು. ಏನಂತ ತಿಳಿದಿದ್ದೀನಿ ನೀನು? ಹೊಡಗಾಟಿ. ಆ ರಾಣೆಬೆನ್ನೂರಾಗ ಶೇಖಪ್ಪ ಬುರುಡಿ ಕಟ್ಟಿ ಕುಸ್ತಿ ಕಲಿಸಿದ ನನಗೆ PUC ಓದ್ಬೇಕಾರ. ಏನಂತ ತಿಳಿದಿಲ್ಲ ನೀನು? ಮ್ಯಾಲ ಹಳ್ಳಿ ತಿಂದು ನೀನು ಯಾರ್ದ ದುಡ್ದು ತಿಂದ ನೀನು, ದುಡ್ದು ತಿಂದಲ್ಲ ಹೊಡೆದು ತಿಂದನು. BMW car ಎಲ್ಲಿಂದ ತಂದಿಲ್ಲ ನೀನು? ಎಲ್ಲೈತಿ ನಿಂದು ಇನ್ಕಮ್ ಟ್ಯಾಕ್ಸ್ ಕಟ್ಟಿಯ? ಆ ತೋರ್ಸಿಯ ನೀನು? ಅಂದರ ಅಗ್ರಿಕಲ್ಚರ್ ಇನ್ಕಮ್ ಐತಿ, ವಕಾಲತ್ತು ದುಡಿಮೆ ಐತಿ, ನಿಂದೇನೈತಿ? ಬೊಂಬು ಬೊಂಬು ಹೋದಲ್ಲ ರಮೇಶ್ ಜಾರಕಿಹೊಳಿ ಮಾಡ್ಯಾರ ನನ್ನ ಸಿಡಿ ಬಿಡಕ್ ಅವ್ರೇನೋ ಹೋಗ್ಲಿ ಅಂತ ಬಿಟ್ಟಾರ ನಿನ್ನ. ರಮೇಶ್ ಜಾರಕಿಹೊಳಿಗೆ ಹೋದ, ಚನ್ನಣ್ಣವ್ರಿಗೆ ಹೋದ, ಈಗ ನನಗೆ ಬರಕತ್ತಾನಂತ. ಏನ್ ನಿಮ್ಮ ಅಪ್ಪನ್ ತಿಂದಾನೆ? ಆ ಅಪ್ಪ ನೀನು ಹೊಟ್ಟಿ ಒಂದು ಹೊಟ್ಟಿ ಹೊಡೆದ್ಬಿಟ್ರೆ ಹೊಟ್ಟೆಗಳು ಎಲ್ಲ ಹೊರ ಬರ್ತಾವ. ಒಳ್ಳೆ ಯಾರು ಹೊಡೆಯೋದಲ್ಲ, ನಾನು ಕಾರ್ನು ಕೈ ತಗೊಳ್ಳೋದಲ್ಲ. ನೀ ಕುತ್ತಿಗೆ ಮೇಲೆ ಕಾಲಿಡ್ತೀಯ? ನೀನು ಪವಿತ್ರವಾದ ಗರ್ಭಕ್ಕೆ ಹುಟ್ಟಿದ್ರೆ ನೀನು ಬಂದು ನನ್ನ BMW car ಹಚ್ಚಿ ಮರ್ಡರ್ ಮಾಡ್ಬೇಕು. ಯಾವನಿಗೆ ಹೆದರ್ಸ್ತೀಯಲ್ಲ ನೀನು?
ಯಾರಿಗೆಲ್ಲ ಹೆದರ್ಸ್ತೀನಿ ನೀನು? ಆ ದರ್ಶನ್ ಮಾಡಿದ ತಪ್ಪು, ದರ್ಶನ್ ಅವ್ರಿಗೆ ಇದು ಮಾಡಬಾರ್ದಾಗಿತ್ತು, ದರ್ಶನ್ ಬಗ್ಗೆ ಹಂಗೆ ಹಿಂಗೆ ಅಂತ ಮಾತಾಡ್ತೀಯಲ್ಲ, ಯಾಕೆ ನನ್ನ ಸಾಯಿಸಿ ನೀನ್ ಜೈಲಿಗೆ ಹೋಗ್ಬೇಕಂತ ಮಾಡಿದೀಯಾ? ನಾವು ಸಾವಿಗೆಲ್ಲ ಹೆದರಲ್ಲ ಹೇಳಿ. ನಿಮ್ಮಪ್ಪ ಹುಟ್ಟಿದ್ರೆ ಬಂದು ಕುತ್ತಿಗೆ ಮಾಲ್ ಕತ್ತಿಟ್ಟು ಸಾಯಿಸ್ಬೇಕು ನೀನು. ನೀ ನನ್ನ ಕತ್ತಿಟ್ಟು ಸಾಯಿಸ್ಲಿಲ್ಲಪ್ಪ ಅಂದ್ರೆ ನೀನು ಯಾರಿಗ ಹುಟ್ಟಿದಂಗ. <laughs> ಲೇ, ನೀನು ಗಂಡಸಾದ್ರ ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ನೀನು ಬಂದು ನನ್ನ ಕುತ್ತಿಗೆ ಮೇಲೆ ಕಾಲಿಟ್ಟು ಸಾಯಿಸಬೇಕು ಜಗ್ಗ. ಲೇ, ನಿಮ್ಮಪ್ಪ ಹುಟ್ಟಿದ್ರೆ ಬಾರಲೇ ಗಂಡಸೇ. ಥೂ, ನಾಚಿಗೆಟ್ಟವನೇ. ನೀನು ಪವಿತ್ರವಾದ ಗರ್ಭಕ್ಕೆ ಹುಟ್ಟಿದ್ರೆ ಬಂದು ನನ್ನ ಸಾಯಿಸಬೇಕು, ಇಲ್ಲ ಒಪ್ಪಿಗೆ. ರಾಸ್ಕಲ್, ಯಾವನ್ ಎದುರಿಸ್ತೀಯಲ್ಲ ನೀನು? ಲೇ ಪುಟ್ಕೋಚಿ, ಯಾವನ್ ಎದುರಿಸ್ತೀನಿ ನೀನು? ನನ್ನ ಎದುರಿಸ್ತೀಯ? ಲೇ, ದುಡಿದು ತಿಂದು ಗಟ್ಟಿ ದೇಹ ಇದು. ನಿನ್ನ ನಂತರ 10 ಮಂದಿ ಬಂದ್ರು ಎದುರಿಸಬಲ್ಲೆ. ಸೆಲ್ಫ್ ಡಿಫೆನ್ಸ್ ಸೆಕ್ಷನ್ 94 ಕೆಳಗೆ ನಿನ್ನ ಒಬ್ಬ 150 ಮಂದಿ ಬಂದ್ರೆ ಹೆದರಿಲ್ಲಲ್ಲೇ ಜಗ್ಗ. ನಿನ್ನಂಥದ್ದು ರಣಪೇತು ನೀರು ಜೊಂಡು ಮಾಡಿ ಏನಿಲ್ರಿ, ಮೈಕೈ ಕಚುವ ಇಲ್ಲ, ಶಕ್ತಿನೇ ಇಲ್ಲ. ಆ ತೋಳಿನಲ್ಲಿ ಶಕ್ತಿ ಇದ್ದರೆ ಏನೇ ತೋಳ್ನೆ ನೀರೈತಿ ನಿನ್ ತೋಳ್ನೆ, ನನ್ನ ತೋಳ್ನೆಗೈತಿ ನೋಡಲ್ಲಿ ಶಕ್ತಿ. ಮಯೂರ ವರ್ಮ ಕೃಷ್ಣದೇವರಾಯ. <laughs> ಲೇ, ಶಿವನನ್ನ ಎದುರಿಸಿದ ಮಾರ್ಕಂಡೇಶ್ವರ ವಂಶ ಕಣಲೆ ನಂದು. ಥು, ನಾಚಿಗೆಟ್ಟವನೇ. ಯಮನ್ ಎದುರಿಸಿದಾರೆ ನಮ್ಮದು ಅಂತ ವಂಶ ನಂದು. ನೀನು ಗಂಡಸಾದ್ರ ಬಾ, ಕುತ್ತಿಗೆ ಮೇಲೆ ಕಾಲಿಡು. ನೀನ್ BMW ಅಲ್ಲ, ರೈಲ್ವನ ತಗೊಂಬ. BMW rail ತಗೊಂಬಂದು ನನ್ನ ಕುತ್ತಿಗೆ ಮೇಲೆ ಆಯ್ಸು. Impossible. That is Mister Nagaraj Kudapalli, an advocate, agriculturist, an artist. ಪುತ್ತೂರಿಗೆ ನಾನು ಡ್ರಾಮಾ ಮಾಡಕ್ ಹೋದಾಗ ಬಂದಾಗ ಇವನು ಯಾರಿಗೆ ಬೈದ ಅವ್ರ ಮನೆಗೆ ತಿಂದದ್ದು ಇವನು. ಸಗಣಿ ತಿಂದು ಹೋಗಿದ್ದೀನಿ ನಮ್ಮ ಮನೆಯ ನೀನು ಪುತ್ತೂರ್ನ್ಯಾಗ. ನಾಚಿಗೆಟ್ಟವನೇ, ಥೂ. ಇಡೀ ದೇಶ ರಾಜ್ಯ ಎಲ್ಲ ತೂ ಅಂತ ಉಗೀತದೆ. ದರ್ಶನ್ ಫ್ಯಾನ್ಸ್ ಒಳ ಹಾಕ್ತಾನಂತ, ಒಬ್ಬನಾರ ಒಳ ಹಾಕ್ಸಲೇ ಗಂಡಸೆ. ನೀನು ಇಲ್ಲಿ ಬರೋದು ಬೇಡ, ಬೆಂಗಳೂರಾಗ ಒಬ್ಬ ದರ್ಶನ್ ಫ್ಯಾನ್ಸ್ ಒಳ ಹಾಕ್ಸ್ ನೀನು. ರಾಸ್ಕಲ್, ನಾಚಿಗೆಟ್ಟವನೇ. ಅಕ್ಕನ ಬಗ್ಗೆ ಮಾತಾಡ್ತೀಯಾ? ಅವನ ಬಗ್ಗೆ ಮಾತಾಡ್ತೀಯಾ? ನಾಲ್ಗೆನೇ ಕೆರೆ ನಟ್ಟಿನ ನಿಂದು ರಾಸ್ಕಲ್.